ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನನ್ನನ್ನು ಹಿಂಬಾಲಿಸುವ ಜನರಿಗೋಸ್ಕರ ನಾನು ಕರ್ಮವನ್ನು ಮಾಡಲೇಬೇಕಿದೆ. ನಾನು ದಾರಿ ತಪ್ಪಿದರೆ ಇಡೀ ಲೋಕ ದಾರಿ ತಪ್ಪುತ್ತೆ. ಇದರಿಂದ ನಾನು ವರ್ಣಸಂಕರಕ್ಕೆ ಕಾರಣನಾಗ್ತೀನಿ, ಲೋಕನಾಶಕ್ಕೆ ಕಾರಣನಾಗ್ತೀನಿ. ಆದ್ದರಿಂದ ನಾನು ಜಾಗರೂಕನಾಗಿ ನನ್ನನ್ನು ಹಿಂಬಾಲಿಸುವ ಜನರಿಗೋಸ್ಕರ ಕರ್ಮವನ್ನು ಮಾಡಲೇಬೇಕಿದೆ. ಅದರಿಂದ ನನಗೇನು ಲಾಭವಿಲ್ಲದೇ ಇರಬಹುದು. ನಾಯಕನಾಗಿ ಮುಂದಾಳತ್ವ ಹೊಂದಿದವನು ಲಾಭದ ದೃಷ್ಟಿ ಬಿಟ್ಟು ಹಿಂಬಾಲಕರಿಗೆ ಒಳ್ಳೆಯ ಮಾರ್ಗದರ್ಶಕನಾಗಿರಬೇಕು. ಆದ್ದರಿಂದ ನಾನು ಕರ್ಮವನ್ನು ಮಾಡಲೇಬೇಕಿದೆ ಅಂತಾನೆ ಪರಮಾತ್ಮ ಶ್ರೀಕೃಷ್ಣ. ಮುಂದಿನ ಶ್ಲೋಕ ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಇಪ್ಪತ್ತೈದನೇ ಶ್ಲೋಕ. ಸಕ್ತಾಹ ಕರ್ಮಣ್ಯ ವಿದ್ವಾಂಸೋ ಯಥಾ ಕುರ್ವಂತಿ ಭಾರತ ಕುರ್ಯಾದ್ವಿದ್ವಾಂಸ ತಥಾ ಸಕ್ತಶ್ ಚಿಕೀರ್ಷು ಲೋಕಸಂಗ್ರಹಂ. ಈ ಶ್ಲೋಕದ ಅರ್ಥ, ಹೇ ಅರ್ಜುನ, ಅಜ್ಞಾನಿಗಳು ಕರ್ಮದಲ್ಲಿ ಆಸಕ್ತರಾಗಿ ಹೇಗೆ ಕರ್ಮವನ್ನು ಮಾಡ್ತಾರೋ ಹಾಗೆಯೇ ಜ್ಞಾನಿಯಾದವನು ಅನಾಸಕ್ತನಾಗಿ ಲೋಕಸಂಗ್ರಹದ ದೃಷ್ಟಿಯಿಂದ ಕರ್ಮವನ್ನು ಮಾಡಬೇಕು ಅಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಅಜ್ಞಾನಿಯಾದವನು ತಕ್ಷಣವೇ ತನಗೆ ದೊರಕುವ ತಾತ್ಕಾಲಿಕ ಲಾಭಕ್ಕೆ ತನ್ನ ಸುಖಕ್ಕೆ ಕೆಲಸವನ್ನು ಮಾಡ್ತಾನೆ. ಮೊದಲು ತನಗೆ ಲಾಭ ಬರಬೇಕು, ಬೇರೆಯವರಿಗೆ ನಷ್ಟವಾದರೂ ಚಿಂತೆ ಇರೋದಿಲ್ಲ ಅವನಿಗೆ. ಒಂಥರ ಸ್ವಾರ್ಥದ ಬದುಕು. ಅವನಿಗೆ ಫಲವೇ ಮುಖ್ಯ, ಅದಕ್ಕಾಗಿ ಅವನು ಕರ್ತವ್ಯ ಮಾಡ್ತಾನೆ. ತನ್ನ ಇಂದ್ರಿಯ ತೃಪ್ತಿಗಾಗಿ ಕೆಲಸ ಮಾಡ್ತಾನೆ ಅಜ್ಞಾನಿಯಾದವನು. ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಎಷ್ಟೇ ಬುದ್ಧಿವಂತರಾಗಿದ್ದರೂ ವಿದ್ಯಾವಂತರಾಗಿದ್ದರೂ ಸಹ ತನ್ನ ಸ್ವಾರ್ಥಕ್ಕಾಗಿ ಬದುಕುವವರನ್ನು ಅಜ್ಞಾನಿ ಅಂತಾನೆ ಶ್ರೀಕೃಷ್ಣ. ಹಾಗಾದರೆ ಜ್ಞಾನಿಯಾದವನ ಕರ್ಮ ಹೇಗಿರುತ್ತೆ ಅಂದರೆ, ಅವನು ತಿಳಿದವನು. ಜ್ಞಾನಿ ಯಾವುದೇ ಫಲದ ಅಧಿಕಾರ ಸಾಧಿಸದೆ ನಿಷ್ಕಾಮ ಕರ್ಮ ಮಾಡ್ತಾ ಇರ್ತಾನೆ. ತನ್ನ ಕಣ್ಮುಂದೆ ಬೆಳೆಯುತ್ತಿರುವ ಜನಾಂಗಕ್ಕೆ ಮಾರ್ಗದರ್ಶಕನಾಗಿ ಭಗವಂತನ ಸೇವೆ ಮಾಡ್ತಾ ಇದ್ದೀನಿ, ಇದರಿಂದ ಭಗವಂತ ಏನು ಕೊಟ್ಟರೂ ಸಂತೋಷ ಎಂಬ ಸಂಕಲ್ಪದಿಂದ ಕರ್ಮ ಮಾಡ್ತಾನೆ. ಅದು ನಿಜವಾದ ಕರ್ಮಯೋಗವಾಗುತ್ತೆ. ಜ್ಞಾನಿಗೆ ಲಾಭ ಮತ್ತು ಕೀರ್ತಿಗಳೆಂಬ ಕ್ಷಣಿಕ ಸುಖದ ಅರ್ಥ ಗೊತ್ತಿರುತ್ತೆ. ಅವನಿಗೆ ಯಾವುದೂ ಬೇಕಾಗಿಲ್ಲ. ಆದರೂ ಅವನು ಕೆಲಸವನ್ನು ಮಾಡೋದನ್ನು ಬಿಡಬಾರದು. ಅವನಿಗೆ ಫಲ ಬೇಡದೇ ಇದ್ದರೂ ಚಿಂತೆ ಇಲ್ಲ. ಅನಾಸಕ್ತನಾಗಿ ಅಂದರೆ ಲಾಭ ನಷ್ಟಗಳ ಬಗ್ಗೆ ಆಸಕ್ತಿ ಇಲ್ಲದವನಾಗಿ ತನ್ನ ಪಾಲಿನ ಕರ್ತವ್ಯವನ್ನು ನಿರ್ವಹಿಸಬೇಕು. ಅದರಿಂದ ಲೋಕಕ್ಕೆ ಒಳ್ಳೆಯದಾಗುತ್ತೆ. ಯಾವುದು ಲೋಕಕ್ಕೆ ಒಳ್ಳೆಯದಾಗುವುದೋ ಅದು ಆತ್ಮಕಲ್ಯಾಣಕಾರಿಯಾಗುತ್ತೆ. ತನಗೆ ಫಲ ಬೇಡ ಅಂದರೆ ಕರ್ಮವನ್ನು ಬಿಡೋದಕ್ಕಾಗೋದಿಲ್ಲ. ಬೇಕಾದರೆ ಬಂದ ಫಲವನ್ನು ಭಗವಂತನಿಗೆ ಅರ್ಪಣೆ ಮಾಡಲಿ.
ಇಲ್ಲಿ ಶ್ರೀಕೃಷ್ಣ ಲೋಕಸಂಗ್ರಹದ ದೃಷ್ಟಿಯಿಂದ ಎಲ್ಲರಿಗೂ ಅವರವರ ಕರ್ಮಗಳ ಅವಶ್ಯ ಕರ್ತವ್ಯಗಳನ್ನು ಪ್ರತಿಪಾದಿಸಿದ ನಂತರ ಲೋಕಸಂಗ್ರಹದ ದೃಷ್ಟಿಯಿಂದ ಜ್ಞಾನಿಗಳು ಲಾಭ ಕೀರ್ತಿಗಳ ಆಸೆಯನ್ನು ಬಿಟ್ಟು ಕರ್ತವ್ಯವನ್ನು ಮಾಡಲು ಪ್ರೇರೇಪಿಸ್ತಾನೆ. ಹೇಗೆ ಕಾರ್ಯ ಮಾಡಬೇಕು ಮತ್ತು ಹೇಗೆ ಕಾರ್ಯದಿಂದ ಬಂದ ಫಲವನ್ನು ಭಗವಂತನ ಉದ್ದೇಶಕ್ಕೆ ಬಳಸಬೇಕು ಅಂತ ಜನರಿಗೆ ತೋರಿಸಿಕೊಡುವವನು ನಿಜವಾದ ಜ್ಞಾನಿ ಅಂತಾನೆ ಶ್ರೀಕೃಷ್ಣ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.